ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವಿಡಿಯೋನ ಮಾಡುತ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನೋಡಿ, ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಸದಾ ಬರಬೇಕು, ಯಾವಾಗಲೂ ನಮ್ಮ ಮನೇಲಿ ಸಿರಿ ಸಂಪತ್ತು ನಮ್ಮ ಮನೇಲಿ ಸದಾ ನೆಲೆಸಿರ್ಬೇಕು ಅಂತ ಅಂದರೆ ನಾವು ಮುಖ್ಯವಾಗಿ ನಾನಾ ರೀತಿ ಪೂಜೆನ ಮಾಡ್ತಾ ಇರ್ತೀವಿ. ಆದರೆ ನಾನು ಹೇಳ್ಕೊಡ್ತಿರೋ ಅಂಥ ವಿಶೇಷವಾದ ವಿಡಿಯೋ ಇದು. ಯಾಕಂದರೆ ಸುಮಾರು ದಿನದಿಂದ ಸುಮಾರು ಜನ ನನಗೆ ಹೇಳ್ತಾ ಇರ್ತೀರ, ನಮ್ಮ ಮನೇಲಿ ಬಡತನ ಇದೆ, ನಮಗೆ ಒಂದು ಪರಿಮಳ ಗ್ರಂಥ ತೊಗೊಳಕ್ಕೂ ಆಗೋದಿಲ್ಲ, ನಮಗೆ ಒಂದು ನಾಮಲೇಖನ ಬುಕ್ಕು ತೊಗೊಳಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ, ನಮ್ಮ ಮನೇಲಿ ಒಂದು ಜೊತೆ ಹೊಸ ಬಟ್ಟೆ ತೊಗೊಳಕ್ಕೂ ನಮ್ಗೆ ಆಗಲ್ಲ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಸೋಕ್ಕಾಗ್ತಿಲ್ಲ, ಒಳ್ಳೆ ದುಡ್ಡು ಅನ್ನೋದು ನಮ್ಮ ಮನೇಲಿ ನೋಡೋಕ್ಕೆ ಆಗ್ತಾಯಿಲ್ಲ, ತುಂಬ ತುಂಬ ತಾಪತ್ರೆಗಳಿದೆ, ತುಂಬ ಸಮಸ್ಯೆಗಳಿದೆ. ಆಮೇಲೆ ನಾವು ಇವತ್ತಿನ ತನಕನೂ ಯಾವುದೇ ಒಂದು ಗುರಿ ಸಹ ನಾವು ತಲುಪಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತೀರಲ್ವಾ. ನಿಮ್ಮ ಗುರಿ ತಲುಪೋದಕ್ಕೆ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಅದೃಷ್ಟನ ಬದಲಾಯಿಸೋದಕ್ಕೆ ಅಥವಾ ನಿಮ್ಮ ಹಣೆ ಬರದಲ್ಲಿ ದುರಾದೃಷ್ಟ ಇದ್ದರೆ ಅದನ್ನು ಅದೃಷ್ಟವಾಗಿ ಬದಲಾಯಿಸೋದಕ್ಕೆ ನಿಮಗೆ ಒಂದು ವಿಶೇಷವಾದದ್ದು ಪೂಜಾ ಅನುಷ್ಠಾನನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅನುಷ್ಠಾನ ಅಂತಂದರೆ, ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು. ಅಂದರೆ ಮಹಾಲಕ್ಷ್ಮಿನ ನಾವು ಯಾವಾಗಲೂ ಅಷ್ಟೇ ಒಳ್ಳೆ ರೀತಿಲಿ ನಾವು ಮನೆಗೆ ಕರೆದ್ರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ನಮಗೆ ಒಳ್ಳೇದಾಗೇ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಯಾವಾಗ ಇದನ್ನು ಮಾಡ್ಕೊಬೇಕು ಅಂತಂದರೆ, ನೋಡಿ, ಇದನ್ನು ಹುಣ್ಣಿಮೆ ಟೈಮಲ್ಲಿ ಮಾಡ್ಕೊಬೋದು, ಅಮಾವಾಸ್ಯೆ ಟೈಮ್ಗಳಲ್ಲಿ ಮಾಡ್ಕೊಬೋದು, ಶುಕ್ರವಾರ ಟೈಮ್ಗಳಲ್ಲಿ ಮಾಡ್ಕೊಬೋದು, ಮತ್ತು ಮಂಗಳವಾರ ಟೈಮ್ಗಳಲ್ಲಿ ನೀವು ಇದನ್ನು ನೀವು ಮಾಡ್ಕೊಬೋದು. ಯಾಕೆ ಇದನ್ನು ಮಾಡ್ಕೊಬೇಕು ಅಂತಂದರೆ, ನಾನು ನಿಮಗೆ ಈ ಇನ್ನೇನು ಇಪ್ಪತ್ತೈದನೇ ತಾರೀಕು ಹುಣ್ಣಿಮೆ ಬರ್ತಾ ಇದೆ, ಆ ವಿಶೇಷವಾದ ಅದು ಬೇರೆ ಚಂದ್ರಗ್ರಹಣ ಕೂಡ ಇರೋದ್ರಿಂದ ತುಂಬ ವಿಶೇಷ ಒಳ್ಳೆ ಮುಹೂರ್ತದಲ್ಲಿರೋದ್ರಿಂದ ದಯವಿಟ್ಟು ಎಲ್ಲರೂ ಹುಣ್ಣಿಮೆ ದಿನ ಖಂಡಿತವಾಗ್ಲೂ ನಾನು ಹೇಳ್ಕೊಟ್ಟಿರೋ ಅಂಥ ಈ ಪೂಜೆನ ಖಂಡಿತವಾಗ್ಲೂ ಮನೇಲಿ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮಲ್ಲಿ ಮೊದಲು ಮನಸ್ಸು ಅನ್ನೋದು ಸಂತೋಷವಾಗಿರಬೇಕು ಅಂದರೆ ಅದಕ್ಕೆಲ್ಲ ಕಾರಣ ಬಂದು ಚಂದ್ರ ಆಗಿರ್ತಾರೆ. ಆ ಚಂದ್ರಗ್ರಹಣ ಸಮಯದಲ್ಲಿ ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ಆ ಸಮಯದಲ್ಲಿ ನಾವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ಮನೆಗೆ ಮಹಾಲಕ್ಷ್ಮಿ ಅನುಗ್ರಹ ನಾರಾಯಣನ ಸಮೇತ ಬರ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನಿವತ್ತು ಯಾಕೆ ನಾನು ಪಾಟಲ್ಲಿ ಬಂದು ಪೂಜೆ ಮಾಡಿದ್ದೀನಿ ಅಂತಂದರೆ, ನೋಡಿ, ನಾವು ಸಿಟೀಲಿರೋದ್ರಿಂದ ಇವಾಗ ಎಲ್ಲಂದರೆ ಅಲ್ಲಿ ಯಾರ ಮನೆ ಹತ್ರ ಹೋಗ್ಬಿಟ್ಟು ನಾವು ಗಿಡ ಗಿಡಗಳಿರುತ್ತೆ, ಮರಗಳಿರುತ್ತೆ, ಆ ಅಂಥವ್ರ ಮನೆಗಳ ಹತ್ರ ನಾವು ಸಡನ್ನಾಗಿ ಎಲ್ಲ ಕಡೆನೂ ನಾವು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಪೂಜೆಗೆ ವಿಶೇಷವಾಗಿ ಬೇಕಾಗಿರೋದು ದುಂಡು ಮಲ್ಲಿಗೆ ಗಿಡ. ಅಂದರೆ ಮಲ್ಲಿಗೆ ಹೂವು ಬಿಡುವಂಥದ್ದು ಗಿಡ ಆಗಿರಬೇಕು ಸ್ನೇಹಿತರೆ. ನೋಡಿ, ನಾನು ನಿಮಗೆ ಆ ಹೂವು ಸಮೇತನೇ ನಾನು ಗಿಡನ ನಿಮಗೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಏನು ಮಾಡೋದು, ನಮ್ಮದು ಇನ್ನೂ ಪುಟ್ಟ ಗಿಡ ಆಗಿರೋದ್ರಿಂದ ನಾನು ನಿಮಗೆ ವಿಡಿಯೋ ಮಾಡುವಾಗ ಆಗಲೇ ಅಮ್ಮನವರು ನನಗೆ ಗಿಡದಿಂದ ಹೂ ಪ್ರಸಾದನ ಆಗಲೇ ಕೊಟ್ಟೇ ಬಿಟ್ಟಿದ್ದಾರೆ. ನೋಡಿ, ಅದು ನಾನು ಲಕ್ಷ್ಮೀನಾರಾಯಣನ ಹತ್ರ ಒಂದೇ ಒಂದು ಹೂವಿತ್ತು, ಅದು ಆಗಲೇ ನನಗೆ ತೊಟ್ಟಿಂದ ಬಿತ್ತು. ಅದಕ್ಕೋಸ್ಕರ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಹೂವು ಆಗಲೇ ನನಗೆ ಪ್ರಸಾದವಾಗಿ ಬಂದಿದೆ. ಅದನ್ನು ನಾನು ಲಕ್ಷ್ಮೀನಾರಾಯಣರ ಹತ್ರ ಇಟ್ಟಿದ್ದೀನಿ. ಅದಕ್ಕೋಸ್ಕರ ನೋಡಿ ಇನ್ನೂ ಎರಡು ಮೊಗ್ಗು ಅಲ್ಲೇ ಬಿಟ್ಟಿದೆ. ಈ ಥರದ ಗಿಡನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಕಸ್ಮಾತು ನಿಮ್ಮ ಮನೆ ಸುತ್ತಮುತ್ತ ಅಥವಾ ನಿಮ್ಮ ತೋಟದಲ್ಲಿ ಏನಾದ್ರೂ ನೀವು ಹೂವಿನ ಗಿಡ ಹಾಕಿದರೆ, ಅದರಲ್ಲೂ ನೀವು ದುಂಡು ಮಲ್ಲಿಗೆ ಗಿಡ ಹಾಕಿದರೆ ಆ ಗಿಡದ ಹತ್ರನೇ ನೀವು ಹೋಗಿ ಈ ಪೂಜಾ ಅನುಷ್ಠಾನನ ನೀವು ಮಾಡ್ಬೋದು. ನೋಡಿ, ಆ ಸಮಯದಲ್ಲಿ ಕೆಲವೊಂದು ಮನೆಗಳಲ್ಲಿ ಆರು ಗಂಟೆ ಸಮಯದಲ್ಲಿ ನಾವು ಗಿಡ ಗಂಟೆಗಳ ಹತ್ರ ಹೋಗಿ ಮಾಡೋದಕ್ಕೆ ಸ್ವಲ್ಪ ಕೆಲವೊಬ್ಬರಿಗೆ ಕಷ್ಟ ಆಗ್ಬೋದು. ಯಾಕಂದರೆ ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಹಾವು ಹಾವು ಚೇಳು ಅದು ಇದು ಇರುತ್ತೆ. ಆದರೆ ಇದು ನಮ್ಮ ಮನೆ ಮುಂದೆ ಇರೋಂಥ ಗಿಡಗಳಿದ್ದಾಗ ಖಂಡಿತವಾಗ್ಲೂ ನೀವು ಐದೂವರೆಯಿಂದ ಆರು ಗಂಟೆ ಸಮಯದಲ್ಲಿ ಮಾಡ್ತೀನಿ ಅನ್ನೋ ಮನಸ್ಸಿದ್ದು ನಿಮ್ಮ ಮನೇಲಿ ಗಿಡಗಳಿದ್ದರೆ ಖಂಡಿತವಾಗ್ಲೂ ನೀವು ಮಾಡ್ಬೋದು. ಅಕಸ್ಮಾತು ನಿಮಗೆ ಏನಾದ್ರೂ ನಿಮ್ಮ ಮನೇಲಿ ಗಿಡಗಳಿಲ್ಲ ಅಂತ ಅಂದರೆ, ನಾನು ತಂದಿದ್ದೀನಲ್ಲ ಆ ರೀತಿ ನೀವು ಒಂದು ಮಲ್ಲಿಗೆ ಗಿಡನ ನೀವು ಒಂದು ಪಾಟಲ್ಲಿ ತಂದು ನೀವು ಅದನ್ನು ಈ ರೀತಿ ನೀವು ಪೂಜೆಗೆ ಅಣಿ ಮಾಡಿಕೊಂಡು ನೀವು ಪೂಜೆ ಮಾಡೋದ್ರಿಂದ, ಇವಾಗ ನಾವು ತುಳಸಿ ಪೂಜೆ ಎಲ್ಲ ಹೆಂಗೆ ಮಾಡ್ತೀವೋ ಹಂಗೆ ಇದಕ್ಕೆ ನೀರನ್ನೆಲ್ಲ ಅಷ್ಟು ಸುರಿಬೇಡಿ. ಯಾಕಂದರೆ ಇವಾಗ ನೀವು ಪಾಟ್ ಇಟ್ಟಿದ್ದೀರ ಅಂದರೆ ದೇವ್ರ ಮುಂದೆ ನೀವು ಬೆಳಗ್ಗೆನೆ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ನೀವು ಗಿಡನ ಸ್ವಲ್ಪ ಕ್ಲೀನ್ವಾಗಿ ಶುದ್ಧವಾಗಿ ತೊಳೆದು ಇಟ್ಕೊಂಡಿರಬೇಕು. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಅದಕ್ಕೆ ಮುಖ್ಯವಾಗಿ ನೀವು ಸ್ವಲ್ಪ ಗಂಜಲ ಅದೆಲ್ಲ ಹಾಕಿ ನೀವು ನೀರು ಹಾಕಿ ಶುದ್ಧವಾಗಿ ಗಿಡನ ತೊಳೆದು ನೀವು ಪೂಜೆಗೆ ಅಣಿ ಮಾಡಿಟ್ಕೊಂಡು ಆಮೇಲೆ ಯಥಾ ಪ್ರಕಾರ ಅರಿಶಿಣ, ಕುಂಕುಮ, ಹೂವು, ಮಂತ್ರಾಕ್ಷತೆ ಮತ್ತು ಗೆಜ್ಜೆ ಬತ್ತಿ ಎಲ್ಲ ಹಾಕಿ ನೀವು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನೀವು ಲಕ್ಷ್ಮೀನಾರಾಯಣರ ಸಮೇತ ನೀವು ತಾಯಿನ ಕೇಳ್ಕೊಬೇಕು. ಏನಂತ ಅಂದರೆ, ಅಮ್ಮ ತಾಯಿ, ನಮ್ಮ ಮನೇಲಿ ಬಡತನ ಇದೆ, ನಮ್ಮ ಬಡತನನ ನೀನು ನಿವಾರಣೆ ಮಾಡಮ್ಮ, ನಮ್ಮ ಮನೇಲಿ ನಿಂತೋಗಿರೋ ಕೆಲಸಗಳೆಲ್ಲ ಅರ್ಧಂಬರ್ಧ ಆಗಿದೆ, ಅದೆಲ್ಲ ನಮ್ಮ ಮನೆಗೆ ಅನುಕೂಲ ಆಗಂಗೆ ಮಾಡು, ನಮ್ಮ ದುರಾದೃಷ್ಟನ ಅದೃಷ್ಟವಾಗಿ ಬದಲಾಯಿಸು ತಾಯಿ ಅಂತ ನೀವು ಹೇಳಿ ಫಸ್ಟಿಗೆ ನೀವು ಗಣೇಶನ ಪ್ರಾರ್ಥನೆ ಮಾಡ್ಕೊಬೇಕು. ಆಮೇಲೆ ನೀವು ಕುಲದೇವರದ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಊರಿನ ಸುತ್ತಮುತ್ತ ಇರುವಂಥ ಗ್ರಾಮ ದೇವತೆನ ನೀವು ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನೀವು ಯಾವುದೇ ಒಂದು ಪೂಜೆ ಮಾಡಬೇಕು ಅಂದರೆ ನಿಮ್ಮ ಕುಲದಲ್ಲಿ ಯಾವ ಗುರುಗಳನ್ನ ನೀವು ಪೂಜೆ ಮಾಡ್ತೀರೋ ಆ ಗುರುಗಳನ್ನ ನೀವು ಖಂಡಿತವಾಗ್ಲೂ ಪ್ರಾರ್ಥನೆ ಮಾಡ್ಕೊಬೇಕು. ನೋಡಿ, ನಾನು ನಮ್ಮ ಗುರುಗಳು ಅಂತ ನಾನು ನನ್ನ ರಾಯರನ್ನ ನಾನು ಆರಾಧಿಸ್ತೀನಿ. ಅದಕ್ಕೋಸ್ಕರ ನಾನು ನನ್ನ ಪ್ರತಿಯೊಂದು ಕಾರ್ಯನೂ ಮಾಡುವಾಗ ನಾನು ನನ್ನ ರಾಘವೇಂದ್ರ ಪ್ರಭುಗಳನ್ನ ಆರಾಧಿಸ್ತೀನಿ. ಮತ್ತು ಅವರನ್ನ ಬಿ ಅವ್ರು ಏನು ಹೇಳ್ತಾರೋ ನಾನು ಅದೇ ದಾರಿಲಿ ನಾನು ಮಾಡ್ತೀನಿ. ಅದಕ್ಕೋಸ್ಕರ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ನುಡಿ ನಾನು ಯಾವಾಗ್ಲೂ ರಾಯರನ್ನೇ ಪ್ರೀತಿಸಿ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ. ನಿಮಗೆ ಯಾರು ಇಷ್ಟನೋ ಅಥವಾ ನಿಮ್ಮ ನಿಮ್ಮ ವಂಶ ಪಾರಂಪರ್ಯವಾಗಿ ನಿಮ್ಮ ಮನೆತನದಿಂದ ಯಾವ ಗುರುಗಳಿರ್ತಾರೋ ಆ ಗುರುಗಳನ್ನ ನೀವು ಖಂಡಿತವಾಗ್ಲೂ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಆಮೇಲೆ ನೀವು ಪೂಜೆ ಎಲ್ಲ ಮಾಡಿದ ನಂತರ ಪೂ ಎಲ್ಲ ಗಿಡಕ್ಕೆಲ್ಲ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ, ಮಂತ್ರಾಕ್ಷತೆ, ಗೆಜ್ಜೆ ಬತ್ತಿ ಎಲ್ಲ ಇಟ್ಟಿದ ನಂತರ ನೀವು ಇದಕ್ಕೆ ನೀವು ಮರದ ಹತ್ರ ನೀವು ಒಂದು ವಿಶೇಷವಾದದ್ದು ದೀಪನ ನೀವು ಹಚ್ಚಬೇಕಾಗುತ್ತೆ. ಅದು ಯಾವುದಪ್ಪ ದೀಪ ಅಂತಂದರೆ ನೋಡಿ, ಈಗ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಯಾವ ದೀಪ ಅಂತ ಅಂದರೆ ನೋಡಿ, ಇಲ್ಲಿ ನಾನು ಹಚ್ಚಿದ್ದೀನಿ ನೋಡಿ, ಈಗ ನಿಮಗೆ ಕಾಣಿಸ್ತಿದೆಯಲ್ಲ ಇದೇ ದೀಪ. ಇದು ಬಂದು ನೋಡಿ, ಈಗ ಕಾಣಿಸ್ತಿದೆಯಲ್ಲ, ಇದು ಬಂದು ಅಕ್ಕಿ ಹಿಟ್ಟಿನ ನೋಡಿ, ಈ ದೀಪ ಬಂದು ಅಕ್ಕಿ ಹಿಟ್ಟಿನಿಂದ ಮಾಡಿರೋ ಅಂಥದ್ದು. ಈ ಅಕ್ಕಿ ಹಿಟ್ಟಿಗೆ ನೀವು ಏನೇನು ಬೆರೆಸ್ಬೇಕು ಅಂತ ಅಂದರೆ ನೋಡಿ, ಹಾಲನ್ನು ಬೆರೆಸ್ಬೇಕಾಗುತ್ತೆ, ಸ್ವಲ್ಪ ತುಪ್ಪನ ಬೆರೆಸ್ಬೇಕಾಗುತ್ತೆ. ಆಮೇಲೆ ನೀವು ಮುಖ್ಯವಾಗಿ ಇದಕ್ಕೆ ನೀವು ಏನು ಬೆರೆಸ್ಬೇಕು ಅಂದರೆ ಏಲಕ್ಕಿ ಪುಡಿ ಕೂಡ ನೀವು ಇದಕ್ಕೆ ಸೇರಿಸಿ ನೀವು ದೀಪನ ತಯಾರಿ ಮಾಡ್ಕೊಬೇಕಾಗುತ್ತೆ. ನೋಡಿ, ನನಗೆ ಇರೋ ಜಾಗದಲ್ಲಿ, ನಮ್ಮ ಮನೆಯಲ್ಲಿರೋ ಅಷ್ಟು ಜಾಗದಲ್ಲಿ ನಾನೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲೂ ನೀವು ಈ ದೀಪನ ನೀವು ಮಾಡಿದ ನಂತರ ನೋಡಿ, ಇಲ್ಲಿ ನಾನು ಮಣ್ಣಿನ ಹಣತೆಯಲ್ಲಿ ಇಟ್ಟಿದ್ದೀನಿ. ನೀವು ಈ ದೀಪನ ಮಾಡ್ಕೊಂಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ನೀವು ಈ ದೀಪ ಮಾಡಿದಾಗ ಅಡಿಕೆ ಪಟ್ಟಿ ಎಲೆ ಇರುತ್ತಲ್ಲ, ಆ ಅಡಿಕೆ ಪಟ್ಟಿ ಎಲೆ ಒಳಗಡೆನೂ ದೀಪನ ನೀವು ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಬಾಳೆ ಎಲೆ ಇರುತ್ತಲ್ಲ, ಬಾಳೆ ಎಲೆ ಮೇಲೂ ನೀವು ದೀಪನ ಹಚ್ಬೋದು. ಇಲ್ಲ ಅಂದರೆ ದೊಡ್ಡ ವೀಳ್ಯದೆಲೆ ಇರುತ್ತಲ್ಲ, ಅದ್ರ ಮೇಲೂ ಕೂಡ ಹಚ್ಬೋದು. ಇಲ್ಲ ಅಂದರೆ ನೀವು ಈ ಇನ್ನೊಂದು ಥರ ಎಲೆ ಬರುತ್ತೆ, ಯಾವುದಂದರೆ ಊಟದ ಎಲೆ ಎಲ್ಲ ಬರೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾವಾಗಲೂ ಅಷ್ಟೇ, ನೀವು ದೀಪನ ರೆಡಿ ಮಾಡ್ಕೊಂಡಿದ ನಂತರ ಅದಕ್ಕೆ ನೀವು ಶುದ್ಧವಾದದ್ದು ನಾಟಿ ಹಸುವಿನ ತುಪ್ಪದಿಂದ ನೀವು ದೀಪನ ಬೆಳಗಿಸಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಇದಕ್ಕೆ ತುಪ್ಪ ದೀಪನೇ ಅಂಟಿಸಿದ್ರೆ ಎಷ್ಟೋ ಜನ್ಮದಿಂದ ನಾವು ಮಾಡಿರೋಂಥ ಕಷ್ಟಗಳಿರ್ಬೋದು ಅಥವಾ ಕರ್ಮಗಳಿರ್ಬೋದು, ಅದೆಲ್ಲನೂ ಬೇಗ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಇದಕ್ಕೆ ನೀವು ಉಪವಾಸ ಇರಬೇಕಾ ಅಥವಾ ನಾವು ಬ್ರಹ್ಮಚರ್ಯ ಪಾಲಿಸ್ಬೇಕಾ ಆ ಥರನಾ ಅಂತ ಏನೂ ಇರಲ್ಲ. ನೀವು ನಿಮ್ಮ ಕಷ್ಟಕ್ಕೆ ನೀವು ಒಂದು ದೇವರ ಹತ್ರ ಮೊರೆ ಹೋಗೋದಕ್ಕೆ ಇದೊಂದು ಪೂಜಾ ವಿಧಾನ ಅಷ್ಟೇ. ಯಾಕಂದರೆ ವ್ರತ ವ್ರತ ಅಂತೇಳಿ ನಲವತ್ತೆಂಟು ದಿನ, ನೂರ ಎಂಟು ದಿನ, ಹನ್ನೊಂದು ದಿನ, ಹನ್ನೆರಡು ದಿನ ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅಂಥ ಹೆಣ್ಮಕ್ಳುಗಳಿಗೆ ಎಲ್ಲ ಪೂಜೆಗಳನ್ನ ಮಾಡಿಕೊಂಡು ಕುತ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಆದರೆ ಅವರಲ್ಲೂ ಆಸೆ ಇರುತ್ತೆ, ಅವರಲ್ಲೂ ಪ್ರೀತಿ ಇರುತ್ತೆ, ಅವರಲ್ಲೂ ಮಮತೆ ಇರುತ್ತೆ. ಅವ್ರಿಗೂ ನಾವು ಎಲ್ಲರಂಗೆ ದೇವ್ರನ್ನ ಒಲಿಸ್ಕೊಬೇಕು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೇವ್ರ ಹತ್ರ ಹಂಚ್ಕೊಬೇಕು ಅಂತ ಅವರು ಕೂಡ ಬಯಸ್ತಾ ಇರ್ತಾರೆ. ಅಂಥವರು ನಾನು ಹೇಳ್ಕೊಡುವಂಥ ಈ ಪುಟ್ಟ ಪುಟ್ಟ ತಂತ್ರಗಳಿಂದ, ಪುಟ್ಟ ಪುಟ್ಟ ವಿಚಾರಗಳಿಂದ ಕೂಡ ನಾವು ಮಹಾಲಕ್ಷ್ಮಿನ ಒಲಿಸ್ಕೊಬೋದು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾವುದೇ ಒಂದನ್ನು ನಾವು ಪೂಜೆ ಅಥವಾ ಪುನಸ್ಕಾರನ ನಾವು ಮಾಡಬೇಕು ಅಂದಾಗ ನಂಬಿಕೆಯಿಂದ ಮಾಡಿದಾಗ ಮಾತ್ರ ಅದು ನಮಗೆ ಪೂರ್ಣವಾದ ಪ್ರತಿಫಲನ ಕೊಡೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಯಾಕಂದರೆ ನಾವು ಅಪನಂಬಿಕೆ ಇಟ್ಕೊಂಡು ಅಯ್ಯೋ ಇದನ್ನು ಮಾಡಿದ ತಕ್ಷಣ ನಮ್ಗೆ ಒಳ್ಳೇದಾಗ್ಬಿಡುತ್ತಾ ಅಂತ ನಾವು ನೆಗೆಟಿವ್ ಥಾಟ್ಸ್ನ ನಾವು ನಮ್ಮ ಮನಸ್ಸಿನಲ್ಲಿ ನಾವು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ಯಾವುದೂ ಆಗಲ್ಲ. ನೋಡಿ ಸ್ನೇಹಿತರೆ, ಇವಾಗ ತುಂಬ ವಿಶೇಷವಾಗಿ ಹುಣ್ಣಿಮೆ ಬರ್ತಾ ಇದೆ. ಹುಣ್ಣಿಮೆ ಟೈಮಲ್ಲಿ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನೀವು ಅಮಾವಾಸ್ಯೆ ಟೈಮ್ಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ಪವರ್ಫುಲ್ಲಾಗಿರುತ್ತೆ. ಅಮಾವಾಸ್ಯೆ ಟೈಮಲ್ಲಿ ಅಮ್ಮನವರಿಗೆ ತುಂಬ ಅಮಾವಾಸ್ಯೆನ ಅಮಾವಾಸ್ಯೆ ಪೂಜೆನ ಮತ್ತು ಹುಣ್ಣಿಮೆ ಪೂಜೆನ ಅಮ್ಮನವರು ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಅಮಾವಾಸ್ಯೆ ಟೈಮ್ಗಳಲ್ಲಿ, ಹುಣ್ಣಿಮೆ ಟೈಮ್ಗಳಲ್ಲಿ, ಶುಕ್ರವಾರದ ಸಮಯದಲ್ಲಿ ನೀವು ಆನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ಇನ್ನೂ ಅಮೃತ ಸಿದ್ಧಿ ಯೋಗ ದಿನಗಳಿರುತ್ತೆ, ಅಂಥ ದಿನಗಳಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅಮ್ಮನವರು ನಿಮ್ಮ ಮನೆಗೆ ಬೇಗ ಅನುಗ್ರಹಿಸ್ತಾರೆ. ಆಮೇಲೆ ನೀವು ಮುಖ್ಯವಾಗಿ ಇನ್ನೊಂದನ್ನು ನೀವು ಮಾಡಬೇಕಾಗುತ್ತೆ. ಅದೇನಪ್ಪ ಅಂತ ಅಂದರೆ, ನಂತರ ಏನು ಮಾಡಬೇಕು ಅಂತ ಅಂದರೆ ನೋಡಿ, ಏನು ಮಾಡಬೇಕು ಅಂತ ಅಂದರೆ ನೋಡಿ, ಈ ತೆಂಗಿನಕಾಯಿ ಇರುತ್ತಲ್ಲ, ನೀವು ಈ ತೆಂಗಿನಕಾಯಿನ ನೀವು ಏನು ಮಾಡಬೇಕು ಅಂದರೆ ಅರ್ಧ ಹೋಳನ್ನ ನೀವು ಅಲ್ಲೇ ಬಿಡಬೇಕಾಗುತ್ತೆ. ಎಲ್ಲಿ ಅಂತಂದರೆ ಗಿಡದ ಹತ್ರನೇ ನೀವು ಅರ್ಧ ಹೋಳು ತೆಂಗಿನಕಾಯಿನ ನೀವು ಬಿಡಬೇಕಾಗುತ್ತೆ. ಗಿಡದ ಹತ್ರನೇ ಬಿಟ್ಬಿಟ್ಟು ನಂತರ ಇನ್ನು ಅರ್ಧ ತೆಂಗಿನಕಾಯಿನ ನೀವು ಮನೆಗೆ ತರಬೇಕಾಗುತ್ತೆ. ಯಾಕೆ ನೀವು ಅರ್ಧನ ತರಬೇಕು ಅಂತ ಅಂದರೆ ನೋಡಿ, ಅರ್ಧ ಹೋಳನ್ನ ನೀವು ಅಲ್ಲೇ ಬಿಡೋದ್ರಿಂದ ಅಲ್ಲಿ ಬರೋ ಅಂಥ ಯಾವುದೋ ಒಂದು ಪ್ರಾಣಿ ಇರ್ಬೋದು, ಅಥವಾ ಒಂದು ಪಕ್ಷಿ ಇರ್ಬೋದು, ಅಥವಾ ಒಂದು ವ್ಯಕ್ತಿ ಇರ್ಬೋದು, ಯಾವುದೇ ಒಂದು ಬಂದು ಅದನ್ನು ಪ್ರಸಾದವಾಗಿ ಅದು ಸ್ವೀಕರಿಸಿದಾಗ ನಮ್ಮಲ್ಲಿರೋ ಅಂಥ ಯಾವುದೋ ಒಂದು ದೋಷ ಇರುತ್ತೆ, ಆ ದೋಷ ಅಲ್ಲಿ ನಿರ್ಮೂಲ ಆಗಿ ನಮ್ಮ ಮನೆಗೆ ಸಂಪತ್ತು ಕೊಡೋದಕ್ಕೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ. ಇನ್ನು ಅರ್ಧ ಹೋಳು ತೆಂಗಿನಕಾಯಿ ಇರುತ್ತಲ್ಲ, ಅದನ್ನು ನೀವು ಪೂಜೆ ಮಾಡಿದ ನಂತರ ನಿಮ್ಮ ಮನೆಯಲ್ಲಿರೋ ಅಂಥ ಸದಸ್ಯರು ಮಾತ್ರ ಅದನ್ನು ಸ್ವೀಕರಿಸ್ಬೇಕಾಗುತ್ತೆ. ಇವಾಗ ನಿಮ್ಮ ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು ಇಷ್ಟು ಜನ ಇರ್ತೀರ, ಅತ್ತೆ ಮಾವ ಇರ್ತೀರ, ಅಷ್ಟು ಜನ ಮಾತ್ರ ನೀವು ತೊಗೊಬೇಕು. ಇನ್ನು ಫ್ರೆಂಡ್ಸ್ ಆಗಲಿ ಅಕ್ಕಪಕ್ಕದ ಮನೆಯವರಿಗೆ ಖಂಡಿತವಾಗ್ಲೂ ನೀವು ಈ ಪ್ರಸಾದನ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ನೋಡಿ, ನಾವು ನಮ್ಮ ಮನೆಗೆ ಒಳ್ಳೆಯದಾಗಲಿ ಅಂತ ನಾವು ಮಾಡಿದಂಥ ಪೂಜೆಯ ಪ್ರತಿಫಲ ನಮಗೆ ಸಿಗಬೇಕು, ಅದರಿಂದ ನಮಗೆ ಅನುಗ್ರಹ ಆಗಬೇಕು ಅಂತ ಅಂದಾಗ ನಾವು ನಾವು ಮಾಡಿದ ಪೂಜೆ ಪ್ರತಿಫಲ ನಮಗೆ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಆ ಪ್ರಸಾದನ ನಾವು ಮಾತ್ರ ಸ್ವೀಕರಿಸಬೇಕಾಗುತ್ತೆ. ಕೆಲವೊಂದು ಪೂಜೆಗಳನ್ನ ನಾವು ಮಾಡುವಾಗ ಅದು ನಮಗೆ ವಿಶೇಷವಾದ ಅನುಗ್ರಹ ಇರುತ್ತೆ. ಅಂಥ ಟೈಮ್ಗಳಲ್ಲಿ ಮಾತ್ರ ನಾವು ಮುತ್ತೈದೆಯರಿಗೆ ದಾನವಾಗಿ ಕೊಡಬೇಕಾಗುತ್ತೆ.
ನಾವು ಯಾವಾಗಲೂ ಅಷ್ಟೇನೇನೆ ಒಂದು ನಂಬಿಕೆಯಿಂದ ನಾವು ಮಾಡಿದಾಗ ಮಾತ್ರ ನಾವು ತಾಯಿ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಸ್ನೇಹಿತರೆ ನೋಡಿ, ನಾನು ಹೇಳೋ ಉದ್ದೇಶ ಏನು ಅಂತಂದರೆ, ಯಾವಾಗಲೂ ಅಷ್ಟೇ ನಾವು ಮಹಾಲಕ್ಷ್ಮಿನ ಒಳ್ಳೆ ಮನಸ್ಸಿಂದ ಬಾಮ್ಮ ನಮ್ಮ ಮನೆಗೆ, ನಮ್ಮ ಮನೆಯಲ್ಲಿರೋ ಅಂಥ ಸೇವೆನ ನೀನು ಸ್ವೀಕರಿಸು ತಾಯಿ ಅಂತ ಹೇಳಿ ನೀವು ಶುದ್ಧವಾದ ಮನಸ್ಸಿನಿಂದ ಅವತ್ತಿನ ದಿನ ನೀವು ಮಲ್ಲಿಗೆ ಗಿಡಕ್ಕೆ ನೀವು ಪೂಜೆ ಮಾಡಿ. ಅದರಲ್ಲೂ ನೀವು ಮುಖ್ಯವಾಗಿ ಲಕ್ಷ್ಮಿಯ ಅಷ್ಟೋತ್ತರ ನಿಮ್ಮ ಮನೇಲಿ ನಿಮಗೆ ಹೇಳ್ಕೊಳ್ಳೋಕ್ಕೆ ಬರೋದಾದರೆ ಖಂಡಿತವಾಗ್ಲೂ ನೀವು ಲಕ್ಷ್ಮಿ ಅಷ್ಟೋತ್ತರನ ನೀವು ಆ ಗಿಡದ ಮುಂದೆ ಹೇಳಿ. ಕೃಷ್ಣ ಅಷ್ಟೋತ್ತರ ಬಂದರೆ ಅದನ್ನು ಸಹ ಹೇಳಿ. ಅಕಸ್ಮಾತ್ ನಿಮಗೆ ವೆಂಕಟೇಶ್ವರ ಅಷ್ಟೋತ್ತರ ಬಂದರೆ ಅದನ್ನು ಸಹ ಹೇಳಿ. ವಿಷ್ಣು ಸಹಸ್ರನಾಮ ಬಂದರೆ ಅದನ್ನು ಕೂಡ ಹೇಳಿ. ನಿಮಗೆ ಯಾವುದು ಮಂತ್ರ ಬರುತ್ತೋ ಆ ಮಂತ್ರನ ನೀವು ಖಂಡಿತವಾಗ್ಲೂ ನೀವು ಮಹಾಲಕ್ಷ್ಮಿ ಅನುಗ್ರಹ ಪಡೆಯೋದಕ್ಕೋಸ್ಕರ ನೀವು ಅವತ್ತಿನ ದಿನ ನೀವು ಪಡಿಸಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಯಾವೊಂದು ಉದ್ದೇಶಕ್ಕೆ ನೀವು ಮಾಡ್ತಾ ಇದ್ದೀರೋ ಅದು ಖಂಡಿತವಾಗ್ಲೂ ನಿಮಗೆ ಪ್ರತಿಫಲನ ಕೊಟ್ಟೇ ಕೊಡುತ್ತೆ. ಸ್ನೇಹಿತರೆ ನೋಡಿ, ಎಲ್ಲ ವಿಷಯಕ್ಕೂ ನಾವು ಪೂಜೆ ಪುನಸ್ಕಾರ ಅಂತ ಕೆಲವೊಂದಕ್ಕೆ ನಾವು ಲಕ್ಷಾಂತರ ರೂಪಾಯಿ ದುಡ್ಡನ್ನು ನಾವು ಖರ್ಚು ಮಾಡಬೇಕಾಗಿಲ್ಲ. ನಾವು ಚಿಕ್ಕ ಚಿಕ್ಕ ವಸ್ತುಗಳಿಂದ ಕೂಡ ನಾವು ಮಹಾಲಕ್ಷ್ಮಿನ ಅಥವಾ ಒಂದು ದೇವರನ್ನ ನಾವು ಒಲಿಸ್ಕೊಬೋದು. ನೋಡಿ, ಇವಾಗ ರಾಯರನ್ನ ನಾವು ಒಲಿಸ್ಕೊಬೇಕು ಅಂತ ಅಂದರೆ ಆ ರೀತಿನೇ ಪೂಜೆ ಮಾಡಬೇಕು, ಈ ರೀತಿನೇ ಪೂಜೆ ಮಾಡಬೇಕು ಅನ್ನೋದೇನಿಲ್ಲ. ನೀವು ಕಡ ನೀವು ಸಹ ನಿಮ್ಮ ಮನೆಯಲ್ಲಿ ಮನಸ್ಸಾರೆ ಪ್ರೀತಿಯಿಂದ ನೀವು ಶ್ರದ್ಧೆಯಿಂದ ತಾಯಿನ ನೀವು ಕರೆದ್ರೆ ಖಂಡಿತವಾಗ್ಲೂ ನಿಮಗೆ ಅನುಗ್ರಹಿಸ್ತಾರೆ ಅಂತ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಉಪವಾಸ ಇದ್ದು ಮಾಡಬೇಕಾ ಅಥವಾ ನಾವು ನೀರು ಕುಡಿಬೇಕಾ ಅಥವಾ ನಾವು ಬ್ರಹ್ಮಚರ್ಯದಿಂದ ಇದ್ದು ಮಾಡಬೇಕಾ, ಅದೇನಿಲ್ಲ. ನೀವು ನಿಮ್ಗೆ ಇವತ್ತು ಕಷ್ಟ ಇದೆ ಅಂದಾಗ ಕಷ್ಟ ಯಾವಾಗಿರುತ್ತೋ ಅವಾಗಿನಿಂದನೇ ನೀವು ಮಾಡಿಕೊಂಡ್ರೆ ಅದು ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದನ್ನು ನೀವು ಎಷ್ಟು ವಾರ ಮಾಡಬೇಕು ಅಂತ ಅಂತ ಕೇಳಿದ್ರೆ ನೀವು ನಿಮಗೆ ಎಷ್ಟು ದಿನ ಮಾಡಬೇಕು ಅನಿಸುತ್ತೋ ನೋಡಿ, ಒಂದು ಒಂದು ಒಂಬತ್ತು ಶುಕ್ರವಾರ ಮಾಡ್ಕೊತೀರಾ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಶುಕ್ರವಾರ ಮಾಡ್ಕೊತೀರಾ ಮಾಡ್ಕೊಳ್ಳಿ, ಇಲ್ಲ ಒಂದು ಹುಣ್ಣಿಮೆ ಮಾಡ್ಕೊತೀರಾ ಮಾಡ್ಕೊಳ್ಳಿ, ಇಲ್ಲ ಒಂದು ಅಮಾವಾಸ್ಯೆ ಮಾಡ್ಕೊತೀರಾ ಮಾಡ್ಕೊಳ್ಳಿ. ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತಿನ ದಿನ ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸ್ನೇಹಿತರೆ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಯಾಕಂದರೆ ನೀವು ವಿಡಿಯೋ ನೋಡ್ತಾ ಇರ್ತೀರಾ, ನೋಡಿದ ನಂತರ ದಯವಿಟ್ಟು ನನಗೆ ಒಂದು ಲೈಕ್ ಅಂತ ಕೊಡಿ. ಅಕಸ್ಮಾತು ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ನೀವು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾನು ಮತ್ತಷ್ಟು ವಿಚಾರಗಳನ್ನ ತಿಳಿಸೋದಕ್ಕೆ ನನಗೂ ಸಹ ಖುಷಿಯಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ ಸ್ನೇಹಿತರೆ, ನಮ್ಮ ಮನೆ ಅಲಂಕಾರ ಯಾವ ರೀತಿ ಇದೆ ಅಂತ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ನಾನು ಲಕ್ಷ್ಮೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಗಳನ್ನ ನಾನು ಹೇಳ್ಕೊತಾ ಇದ್ದೀನಿ ನೋಡಿ. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯಾಯ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ನಾಚ್ ವಾಚೇ ನಮಃ, ಓಂ ಪದ್ಮನೀಲ್ಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಶುಚಯೇ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವಾದಾಯ ನಮಃ, ಓಂ ಸುಧಾಯೇ ನಮಃ, ಓಂ ಸದೃಯಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಯಾಯ ನಮಃ, ಓಂ ಲಕ್ಷ್ಮ್ಯಾಯ ನಮಃ, ಓಂ ನಿತ್ಯಪುಷ್ಟಾಯ ನಮಃ, ಓಂ ವಿಭಾವರ್ಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ದೀಪ್ತಾಯ ನಮಃ, ಓಂ ವಸುಧಾರ್ಯಾಯ ನಮಃ, ಓಂ ವಸುಧಾರಿಣ್ಯಾಯ ನಮಃ, ಓಂ ಕಮಲ್ಯಾಯ ನಮಃ, ಓಂ ಕಾಂತ್ಯಾಯ ನಮಃ, ಓಂ ಕಾಮಾಕ್ಷಾಯ ನಮಃ, ಓಂ ಕ್ರೋಧ ಸಂಭವಾಯ ನಮಃ, ಓಂ ಅನುಗ್ರಹ ಪ್ರದ್ಯಾಯ ನಮಃ, ಓಂ ಬುದ್ಧ್ಯಾಯ ನಮಃ, ಓಂ ಅನಘಾಯ ನಮಃ, ಓಂ ಹರಿವಲ್ಲಭಾಯ ನಮಃ, ಓಂ ಅಶೋಕಾಯ ನಮಃ, ಓಂ ಅಮೃತಾಯ ನಮಃ, ಓಂ ದೀಪ್ತಾಯ ನಮಃ, ಓಂ ಲೋಕಶೋಕ ವಿನಾಶಿನ್ಯೇ ನಮಃ, ಓಂ ಧರ್ಮನೀಲ್ಯಾಯ ನಮಃ, ಓಂ ಕರುಣ್ಯಾಯ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ಪದ್ಮಪ್ರಿಯಾಯ ನಮಃ, ಓಂ ಪದ್ಮಾಸ್ತಾಯ ನಮಃ, ಓಂ ಪದ್ಮಾಕ್ಷಾಯ ನಮಃ, ಓಂ ಪದ್ಮ ಸುಂದರ್ಯಾಯ ನಮಃ, ಓಂ ಪದ್ಮ ಪದ್ಮೋದ್ಭವಾಯ ನಮಃ, ಓಂ ಪದ್ಮಮುಖ್ಯಾಯ ನಮಃ, ಓಂ ಪದ್ಮನಾಭಪ್ರಿಯಾಯ ನಮಃ, ಓಂ ರಮ್ಯಾಯ ನಮಃ, ಓಂ ಪದ್ಮಮಲಧಾರ್ಯಾಯ ನಮಃ, ಓಂ ದೇವ್ಯಾಯ ನಮಃ, ಓಂ ಪದ್ಮಿನ್ಯೇ ನಮಃ, ಓಂ ಪದ್ಮಗಂಧಿನ್ಯೇ ನಮಃ, ಓಂ ಪುಣ್ಯಗಂಧಾಯ ನಮಃ, ಓಂ ಸುಪ್ರಸನ್ಯಾಯ ನಮಃ, ಓಂ ಪ್ರ ಪ್ರಸಾದಾಭಿಮುಖ್ಯೇ ನಮಃ, ಓಂ ಪ್ರಭಾವಾಯ ನಮಃ, ಓಂ ಚಂದ್ರವದನ್ಯಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಚಂದ್ರ ಸಹೋದರ್ಯಾಯ ನಮಃ, ಓಂ ಚತುರ್ಭುಜಾಯ ನಮಃ, ಓಂ ಚಂದ್ರರೂಪಾಯ ನಮಃ, ಓಂ ಇಂದಿರಾಯ ನಮಃ, ಓಂ ಇಂದುಶಿತಲ್ಯಾಯ ನಮಃ, ಓಂ ಓಂ ಆಹ್ಲಾದ ಜನನ್ಯೇ ನಮಃ, ಓಂ ಪುಷ್ಟ್ಯೇ ನಮಃ, ಓಂ ಶಿವಾಯೇ ನಮಃ, ಓಂ ಶಿವಕರ್ಯೇ ನಮಃ, ಓಂ ಸತ್ವಾಯ ನಮಃ, ಓಂ ವಿಮಲ್ಯಾಯ ನಮಃ, ಓಂ ವಿಶ್ವಜನನ್ಯೇ ನಮಃ, ಓಂ ತುಷ್ಟಾಯ ನಮಃ, ಓಂ ದಾರಿದ್ರ್ಯನಾಶಿನ್ಯಾಯ ನಮಃ, ಓಂ ಪ್ರೀತಪುಷ್ಕರಿಣ್ಯೇ ನಮಃ, ಓಂ ಶಾಂತಾಯ ನಮಃ, ಓಂ ಶುಕ್ಲಾಮಲಂಬರ್ಯಾಯ ನಮಃ, ಓಂ ಶ್ರಿಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಬಿಲ್ವನೀಲ್ಯಾಯ ನಮಃ, ಓಂ ವರಹರೋಹಾಯ ನಮಃ, ಓಂ ಯಶಸ್ವಿನ್ಯೇ ನಮಃ, ಓಂ ವಸುನ್ ವಸುಂಧರಾಯ ನಮಃ, ಓಂ ಉದಾರಂಗಾಯ ನಮಃ, ಓಂ ಅರಿಣ್ಯೇ ನಮಃ, ಓಂ ಹೇಮಮಾಲಿನ್ಯೇ.
ನಮಃ. ಓಂ ಧನಧಾನ್ಯ ಕರ್ಯಾಯೇ ನಮಃ. ಓಂ ಸಿದ್ಧ್ಯಾಯೇ ನಮಃ. ಓಂ ಸ್ವರ್ಣ ಸೌಮ್ಯಾಯೇ ನಮಃ. ಓಂ ಶುಭಪ್ರದ್ಯಾಯೇ ನಮಃ. ಓಂ ನೃಪವೇಶ್ಮ ಗತನಂದ್ಯಾಯೇ ನಮಃ. ಓಂ ವರಲಕ್ಷ್ಮ್ಯಾಯೇ ನಮಃ. ಓಂ ವಸುಪ್ರದ್ಯಾಯೇ ನಮಃ. ಓಂ ಶುಭ್ಯಾಯೇ ನಮಃ. ಓಂ ಹಿರಣ್ಯಪ್ರಕಾರಾಯ ನಮಃ. ಓಂ ಸಮುದ್ರತನ್ಯಾಯೇ ನಮಃ. ಓಂ ಜಯಾಯೇ ನಮಃ. ಓಂ ಮಾಂಗಲ್ಯಾಯ ನಮಃ. ಓಂ ವಿಷ್ಣುವಕ್ಷ ಸ್ಥಳಸ್ಥಿತ್ಯಾಯ ನಮಃ. ಓಂ ವಿಷ್ಣುಪತ್ಯೇ ನಮಃ. ಓಂ ಪ್ರಸನ್ನಾಕ್ಷಾಯ ನಮಃ. ಓಂ ನಾರಾಯಣ ಸಮಶ್ರಿತಾಯೇ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯಾಯ ನಮಃ. ಓಂ ದೇವ್ಯಾಯ ನಮಃ. ಓಂ ಸರ್ವ ಸರ್ವಪ್ರದ ನಿವಾರಣ್ಯಾಯ ನಮಃ. ಓಂ ನವದುರ್ಗ್ಯಾಯ ನಮಃ. ಓಂ ಓಂ ಮಹಾಕಾಲ್ಯಾಯ ನಮಃ. ಓಂ ಬ್ರಹ್ಮವಿಷ್ಣು ಶಿವಾತ್ಮಿಕಾಯ ನಮಃ. ಓಂ ತ್ರಿಕಾಲಜ್ಞಾನ ಸಂಪಜ್ಞಾನಾಯ ನಮಃ. ಓಂ ಭುವನೇಶ್ವರ್ಯಾಯ ನಮಃ. ಇತಿ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ನೋಡಿ ಸ್ನೇಹಿತರೆ, ನಾನು ಮಹಾಲಕ್ಷ್ಮಿ ಅಷ್ಟೋತ್ತರನ ಹೇಳಿದ್ದೀನಿ. ನೋಡಿ, ಜಾಸ್ತಿ ಎಲ್ಲ ವಿಡಿಯೋದಲ್ಲೂ ಎಲ್ಲ ಅಷ್ಟೋತ್ತರನೂ ನಾನು ಹೇಳೋಕ್ಕಾಗೋದಿಲ್ಲ. ನಾನು ನನಗೆ ಗೊತ್ತಿರೋ ಅಷ್ಟನ್ನ ವಿಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಇಷ್ಟು ಹೇಳ್ತಾ ಇದ್ದೀನಿ. ನಿಮಗೆ ಯಾವ ಮಂತ್ರನ ನೀವು ಹೇಳ್ಕೊಬೇಕು ಅಂತ ಅಂದರೆ, ಮುಖ್ಯವಾಗಿ ನೀವು ಓಂ ಮಹಾಲಕ್ಷ್ಮಿ ಧನ ದಾಹೆ ನಮಃ ಅಂತ ಹೇಳ್ಕೊಬೇಕು. ಏನು ಹೇಳಿ? ಓಂ ಮಹಾಲಕ್ಷ್ಮಿ ತಾಯೇ ಧನ ದಾಹೆ ನಮಃ ಅಂತ ಹೇಳ್ಕೊಳ್ಳಿ. ನಿಮ್ಗೆ ಇದೆಲ್ಲ ಹೇಳ್ಕೊಳಕ್ಕೆ ಬರಲಿಲ್ಲ ಅಂದರೆ ನಾನು ಸರಳವಾಗಿ ಹೇಳ್ಕೊಡ್ತೀನಲ್ಲ, ಓಂ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ಹೇಳ್ಕೊಳ್ಳಿ. ಓಂ ಶ್ರೀಂ ಐಂ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ಹೇಳ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನೀವು ಈ ಬೀಜಾಕ್ಷರಿ ಮಂತ್ರನ ನೀವು ಪ್ರತಿದಿನ ನೀವು ಹೇಳ್ಕೊಂಡ್ರೆ ಸಾಕು. ಯಾಕಂದರೆ ಕೆಲವೊಬ್ಬರಿಗೆ ಕೆಲವೊಂದು ಮಂತ್ರಗಳನ್ನ ಓದುವಾಗ ಅಥವಾ ಉಚ್ಚಾರಣೆ ಮಾಡುವಾಗ ಕೆಲವೊಂದು ಹೇಳ್ಕೊಳ್ಳುವಾಗ ತಪ್ಪು ಆಗೇ ಆಗುತ್ತೆ. ಯಾಕಂದರೆ ನಾವು ಮನುಷ್ಯರು, ನಮಗೆ ಗೊತ್ತಿಲ್ಲದಿದ್ದಂಗೆ ಕೆಲವೊಂದು ಟೈಮ್ಗಳಲ್ಲಿ ತಪ್ಪಾಗುತ್ತೆ. ಆ ತಪ್ಪುಗಳು ಆಗಬಾರ್ದು ಅಂದಾಗ ನಾವು ಮೊದಲೇ ಸಂಕಲ್ಪ ಮಾಡಿರ್ತೀವಲ್ವ, ಸಂಕಲ್ಪದಲ್ಲಿ ನಾವು ಎಲ್ಲ ಹೇಳ್ಕೊಂಡಿರ್ತೀವಿ. ಆಗ ಅದು ದೇವರು ನಮಗೆ ಕ್ಷಮೆ ಕೊಡ್ತಾರೆ. ಅದಕ್ಕೋಸ್ಕರ ನೀವು ದೊಡ್ಡ ದೊಡ್ಡ ಮಂತ್ರಗಳನ್ನೆಲ್ಲ ನಿಮಗೆ ಹೇಳ್ಕೊಳಕ್ಕಾಗ್ಲದಿದ್ದಾಗ ಚಿಕ್ಕ ಮಂತ್ರಗಳನ್ನ ನಾನು ಹೇಳ್ನಲ್ಲ, ಓಂ ಶ್ರೀಂ ಐಂ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ಹೇಳ್ಕೊಳ್ಳಿ. ಓಂ ವಾಸುದೇವಾಯ ನಮಃ ಅಂದ್ಕೊಳ್ಳಿ. ಇಲ್ಲಾಂದರೆ ಓಂ ಲಕ್ಷ್ಮೀನಾರಾಯಣ ಸ್ವಾಮಿಯೇ ನಮಃ ಅಂತ ಹೇಳ್ಕೊಳ್ಳಿ. ಇಲ್ಲಾಂದರೆ ನೀವು ಏನಂತ ಹೇಳ್ಕೊಬೋದು ಅಂದರೆ, ನಾನು ಹೇಳ್ಕೊಟ್ಟಿರೋ ಅಂಥದ್ದು ಮಹಾಲಕ್ಷ್ಮಿ ತಾಯೇ ನಮಃ ಅಂತ ಹೇಳ್ಕೊಂಡ್ರು ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನೀವು ಓಂ ಕೃಷ್ಣಾಯ ನಮಃ ಅಂತ ಕೂಡ ನೀವು ಹೇಳ್ಕೊಬೋದು. ಇಲ್ಲ ಅಂದರೆ ಗೋವಿಂದಾಯ ನಮಃ ಅಂತ ಹೇಳ್ಕೊಬೋದು. ನಿಮಗೆ ಯಾವ್ಯಾವ ರೀತಿಯಲ್ಲಿ ಅಮ್ಮನವ್ರನ್ನ ನೀವು ಪ್ರೀತಿ ಮಾಡ್ಬೋದು, ಪೂಜೆ ಮಾಡ್ಬೋದು, ಮಮತೆಯಿಂದ ನಿಮ್ಮ ಮನೆಗೆ ನೀವು ಕರಿಬೋದು, ಆ ರೀತಿ ನೀವು ಖಂಡಿತವಾಗ್ಲೂ ಕರಿಬೋದು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇನ್ನೊಂದು ಮುಖ್ಯವಾದ ವಿಷಯನ ನಿಮಗೆ ಹೇಳೋದನ್ನ ಮರ್ತೇ ಬಿಟ್ಟಿದ್ದೆ. ಅದೇನಪ್ಪ ಅಂತ ಅಂದರೆ, ನೋಡಿ, ನೀವು ದೀಪದ ಬತ್ತಿಗೆ ನೀವು ಹಾಕ್ಬೇಕಾಗಿರೋದು ನೀವು ಒಂಬತ್ತು ಎಳೆನ ನೀವು ಹಾಕ್ಬೇಕಾಗುತ್ತೆ. ಅಂತ ಅಂದರೆ ಮುಖ್ಯವಾಗಿ ನೀವು ಒಂಬತ್ತು ಎಳೆ ದಾರನ ನೀವು ತಗೊಂಡು ಅದನ್ನು ನೀವು ದೀಪವಾಗಿ ಹಾಕಬೇಕಾಗುತ್ತೆ. ಯಾಕಂದರೆ ನೀವು, ನಾನು ಮರ್ತು ಬಿಟ್ಟಿದ್ದೆ ಹೇಳೋದಕ್ಕೆ, ನೋಡಿ ಇವಾಗ ಹೇಳ್ತಾ ಇದ್ದೀನಿ. ಒಂಬತ್ತು ಎಳೆ ಇರುತ್ತಲ್ಲ, ಅದನ್ನು ನೀವು ದೀಪವಾಗಿ ದೀಪದ ಬತ್ತಿಯಾಗಿ ಹಾಕಬೇಕು. ಯಾಕಂದರೆ ಒಂಬತ್ತು ಎಳೆನ ಹಾಕಿದಾಗ ನಮ್ಮಲ್ಲಿ ಯಾವುದೇ ನವಗ್ರಹ ದೋಷಗಳಿದ್ದರೆ, ನಮಗೆ ಆ ಥರದ್ದೆಲ್ಲ ಗ್ರಹಗತಿಗಳಿಂದ ದೋಷಗಳೆಲ್ಲ ಕಾಡ್ತಿದ್ರೆ ಅದೆಲ್ಲ ನಿವಾರಣೆ ಆಗಿ ನಮಗೆ ಅನುಕೂಲ ಮಾಡೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ನಮ್ಮ ಮನೆಯಲ್ಲಿ ಜ್ಯೋತಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ ಸ್ನೇಹಿತರೆ, ಯಾವ ರೀತಿ ಕಾಣಿಸ್ತಿದೆ ನೋಡಿ. ದೀಪದಲ್ಲಿ ಆಗಲೇ ಹೂವು ಕೂಡ ಬಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಣಿಸ್ತಿದ್ಯಾ ನೋಡಿ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ ನಾನು ಹೇಳೋದು, ಯಾವುದನ್ನೇ ಆಗಲಿ ನಾವು ಪ್ರೀತಿಯಿಂದ, ಮಮತೆಯಿಂದ, ನಾವು ಶ್ರದ್ಧೆಯಿಂದ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಾವು ಮಾಡೋಂಥ ಪೂಜೆಗೆ ಪ್ರತಿಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಒಂದು ನಂಬಿಕೆಯಿಂದ ನಾವು ಮಾಡಿದಾಗ ಮಾತ್ರ ಅದು ನಮಗೆ ಶೀಘ್ರವಾಗಿ ಪ್ರತಿಫಲನ ಕೊಡುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ನಿಮ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.